ನಾನು ಜ ತಾಲೂಕಿನ ಖೊಜನವಾಡಿ ಗ್ರಾಮದ ಒಬ್ಬ ಸಾಮಾನ್ಯ ಒಬ್ಬ ಸಾಮಾನ್ಯ ರೈತನ ಪತ್ನಿ. ನನ್ನ ಹೆಸರು ರಾಜಶ್ರೀ ಬಸಪ್ಪ ಬಿದ್ರಿ. ಇಂದು ಮೂರು ಜನವರಿ ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಬೆಂಗಳೂರು ಇವರ ಸಹಯೋಗದಲ್ಲಿ ಪರಮ ಪೂಜ್ಯ ಮಾತಾಜಿ ಅಕ್ಕ ಮಹಾದೇವಿ ಜ್ಞಾನ ಯೋಗಾಶ್ರಮ ಟ್ರಸ್ಟ್ ಉಮರಾಣಿಯಲ್ಲಿ ಗಡಿನಾಡು ಕನ್ನಡ ಸಾಹಿತ್ಯ ಸಮ್ಮೇಳನ, ಇದರಲ್ಲಿ ಒಂದು ಕಾರ್ಯಕ್ರಮ ಕವಿಗೋಷ್ಠಿ. ಇದರಲ್ಲಿ ನಾನು ನಮ್ಮ ರೈತ ಈ ಕಾವ್ಯ ವಾಚನವನ್ನು ಮಾಡುವವಳಿದ್ದೇನೆ. ನಮ್ಮ ರೈತ ದಿನ ದಿನಕ್ಕೂ ಕಡಿಮೆಯಾಗುತ್ತಿದೆ ಕೃಷಿತನ, ದಿನ ದಿನಕ್ಕೂ ಕಡಿಮೆಯಾಗುತ್ತಿದೆ ಕೃಷಿತನ. ಅನ್ನ ತಿನ್ನೋಕೆ ಬೆಳೆಯೋಕೆ ಬೇಡವಾಗಿದೆ ರೈತನ ಗೆಳೆತನ, ಅನ್ನ ತಿನ್ನೋಕೆ ಬೆಳೆಯೋಕೆ ಬೇಡವಾಗಿದೆ ರೈತನ ಗೆಳೆತನ. ಇಂದಿನ ಪೀಳಿಗೆಗೆ ಕೃಷಿತನದ ಅರಿವು ಇರಬೇಕು ಅನುದಿನ, ಇಂದಿನ ಪೀಳಿಗೆಗೆ ಕೃಷಿತನದ ಅರಿವು ಇರಬೇಕು ಅನುದಿನ. ಇಲ್ಲವಾದರೆ ಅನ್ನಕ್ಕಾಗಿ ಬಡಿದಾಡುವ ಪರಿಸ್ಥಿತಿ ಬಂದೇ ಬರುವುದು ನೋಡು ಮುಂದೊಂದು ದಿನ. ಇಲ್ಲವಾದರೆ ಅನ್ನಕ್ಕಾಗಿ ಬಡಿದಾಡುವ ಪರಿಸ್ಥಿತಿ ಬಂದೇ ಬರುವುದು ನೋಡು ಮುಂದೊಂದು ದಿನ. ರೈತನೇ ಮನುಕುಲದ ಕೃಷಿ ಕಾಯಕದ ಸರದಾರ, ಅವನೇ ನಮಗೆಲ್ಲ ಅನ್ನ ಸೇವೆಯ ಸಾಹುಕಾರ, ಅವನೇ ನಮಗೆಲ್ಲ ಅನ್ನ ಸೇವೆಯ ಸಾಹುಕಾರ. ಅನ್ನದಾತನೊಬ್ಬನೇ ನಮ್ಮನ್ನು ಕಾಯೋ ಶ್ರಮದ ಜೊತೆಗಾರ, ಅನ್ನದಾತನೊಬ್ಬನೇ ನಮ್ಮನ್ನು ಕಾಯೋ ಶ್ರಮದ ಜೊತೆಗಾರ. ಅನ್ನ ಸೇವಿಸುವಾಗ ದಿನಾಲು ನಾವು ಮಾಡಬೇಕು ನಮಸ್ಕಾರ, ಅನ್ನ ಸೇವಿಸುವಾಗ ದಿನಾಲು ನಾವು ಮಾಡಬೇಕು ನಮಸ್ಕಾರ. ಹೆಣ್ಣು ಮಕ್ಕಳು ನೌಕರಿ ಗಂಡ ಬೇಕು ಅಂತಾರ, ಹೆಣ್ಣು ಮಕ್ಕಳು ನೌಕರಿ ಗಂಡ ಬೇಕು ಅಂತಾರ. ಆದರೆ ಹೊಲದಾಗ ಕಾಯಕ ಮಾಡುವ ರೈತನ ಕೈ ಹಿಡಿಯುವವರು ಯಾರ? ಆದರೆ ಹೊಲದಾಗ ಕಾಯಕ ಮಾಡುವ ರೈತನ ಕೈ ಹಿಡಿಯುವವರು ಯಾರ? ಹೀಗೆ ಮುಂದುವರೆದರೆ ಮುಂದೆ ಉಳಿಯುವುದಿಲ್ಲ ಒಬ್ಬರು ರೈತರ, ಹೀಗೆ ಮುಂದುವರೆದರೆ ಮುಂದೆ ಉಳಿಯುವುದಿಲ್ಲ ಒಬ್ಬರು ರೈತರ. ಅನ್ನದಾತನಿಗೆ ಗೌರವ ಕೊಟ್ಟರೆ ಮನುಕುಲದ ಎಲ್ಲರೂ ಸಂತೋಷವಾಗಿ ಇರುತ್ತಾರ. ಅನ್ನದಾತನಿಗೆ ಗೌರವ ಕೊಟ್ಟರೆ ಮನುಕುಲದ ಎಲ್ಲರೂ ಸಂತೋಷವಾಗಿ ಇರುತ್ತಾರ. ರೈತನನ್ನು ಮದುವೆಯಾಗುವುದಕ್ಕೆ ಪಡಬೇಡ ಅವಮಾನ, ರೈತನನ್ನು ಮದುವೆಯಾಗುವುದಕ್ಕೆ ಪಡಬೇಡ ಅವಮಾನ. ಕೃಷಿ ವ್ಯವಸಾಯ ಮಾಡಲು ಬೇಡ ನಿನಗ ಬಿಗುಮಾನ, ಕೃಷಿ ವ್ಯವಸಾಯ ಮಾಡಲು ಬೇಡ ನಿನಗ ಬಿಗುಮಾನ. ನಮ್ಮ ಆರೋಗ್ಯ ಆಯಸ್ಸು ತರುವ ಅವನೇ ಯಜಮಾನ, ನಮ್ಮ ಆರೋಗ್ಯ ಆಯಸ್ಸು ತರುವ ಅವನೇ ಯಜಮಾನ. ಅವನಿಂದಲೇ ನಮಗೆ ಪುಣ್ಯವೆಂಬ ಬಹುಮಾನ, ಅವನಿಂದಲೇ ನಮಗೆ ಪುಣ್ಯವೆಂಬ ಬಹುಮಾನ. ಭೂಸೇವೆ ಮಾಡುತ್ತಾ ನಮ್ಮೆಲ್ಲರೂ ಸಲಹುವ ರಕ್ಷಕ, ಭೂಸೇವೆ ಮಾಡುತ್ತಾ ನಮ್ಮೆಲ್ಲರನ್ನು ಸಲಹುವ ರಕ್ಷಕ. ಹಗಲಿರುಳು ದುಡಿಮೆಯೇ ಅವನ ನಿತ್ಯ ಕಾಯಕ, ಹಗಲಿರುಳು ದುಡಿಮೆಯೇ ಅವನ ನಿತ್ಯ ಕಾಯಕ. ಲಾಭ ನಷ್ಟವಾದರೂ ಸೈ ಪರರ ಪೋಷಿಸುವ ನಾಯಕ, ಲಾಭ ನಷ್ಟವಾದರೂ ಸೈ ಪರರ ಪೋಷಿಸುವ ನಾಯಕ. ಈ ಒಡೆಯನಿಗೆ ಸರ್ಕಾರದಿಂದ ಸೌಕರ್ಯ ಕೊಡಿಸಬೇಕ, ಈ ಒಡೆಯನಿಗೆ ಸರ್ಕಾರದಿಂದ ಸೌಕರ್ಯ ಕೊಡಿಸಬೇಕ. ಹಳ್ಳಿಯಿಂದ ದಿಲ್ಲಿಯವರೆಗೂ ಅವ ಚಿರಕಾಲ ಉಳಿಯಬೇಕ, ಹಳ್ಳಿಯಿಂದ ದಿಲ್ಲಿಯವರೆಗೂ ಅವ ಚಿರಕಾಲ ಉಳಿಯಬೇಕು.
ನಾನು ಈ ವಾಚನವನ್ನು ಮಾಡಿದ್ದು ಇದೇ ಮೊದಲನೇ ಸಲ. ನಾನು ಅಷ್ಟನ್ನು ಶಿಕ್ಷಣವನ್ನು ಕಲಿತಿಲ್ಲ, ಕೇವಲ ಹನ್ನೊಂದನೇ ತರಗತಿ ಕಲಿತಿದ್ದು. ಆದರೆ ನನಗೆ ಕಾವ್ಯ ರಚನೆ ಮಾಡುವ ಒಂದು ಹವ್ಯಾಸ ಇತ್ತು. ಈ ಕಾವ್ಯ ವಾಚನ ಮಾಡಲು ಈ ವೇದಿಕೆ ದೊರೆತಿದ್ದು ನನ್ನ ಭಾಗ್ಯ, ನನ್ನ ಪಾಲಿಗೆ ಹೆಮ್ಮೆಯ ವಿಷಯ ಅನ್ನಿಸ್ತದೆ. ಇಷ್ಟು ಹೇಳಿ ನನ್ನ ಒಂದೆರಡು ಮಾತುಗಳನ್ನು ನಾನು ಅಕ್ಕ ಮಹಾದೇವಿ ಮಾತಾಜಿಯವರ ಪಾದ ಕಮಲಕ್ಕೆ ಅರ್ಪಿಸಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಶ್ರೀಗನ್ನಡಂ ಗೇಲೆ ಗೇಲ್ಗೆ ಶ್ರೀಗನ್ನಡಂನಲ್ಲಿ.